ಕೊಡ್ತೇನೆ ಸಾಲ ಎಡ ಕಾಸು ಬೇಲ್ ಕಾಸು ಆಸ್ಪತ್ರೆ ಎಡ್ಲಾ ಕಾಸು ಸೈತಿ ಪುರುಳು ಐಸ್ ಹಿಡಿದು ಇದು ಕಾಸು ಮಲ್ಪರ ಪತ್ತ ನಗ ಒಂದತ್ತು ಒಂದು ದಿನ ದೇವರೇ ಕಣ್ಣು ಉಲ ಇದೆಯರ ಮರಣಿ ತಾರಾಯಿದ್ಯಪ್ಪನ ತಮ್ಮ ಎನ್ನ ಪರಂತರೆ ಇತ್ತ ಒಂದು ರಗಾಳ ಇದ್ದಿ ಮಾಸ್ಟ್ರೆ ಮಾತಾಡೋ ನಡುತ್ತೆ ಅಪ್ಪು ಆಸ್ಪತ್ರೆ ಜಿಡದೇ ಅಂಗಡಿ ಜಿಡದ ಶಿಬಿರ ಪಂದು ಕ್ವಾರಂಟೈನ್ ಇತ್ತರಿಯ ಕ್ವಾರಂಟೈನ್ ಉಡುಪಿಟ್ಟು ಕುಡ್ಲ ಗಲೀಗಿ ಬಸ್ ಇಟ್ಟಿಂದು ರಾತ್ರಿ ಪತ್ತೊಂದು ಗಂಟೆ ಮುಟ್ಟಿರ್ಕೊಂಡಿ ಜನಕುಲು ಇನ್ನು ಒಳ್ಳೇ ರಾತ್ರಿ ಪಗೆಲ್ಲ ಡಾಕ್ಟರ್ ಅಕ್ಕಲು ನರ್ಸ್ ಹಾಕಲು ಹಾಸ್ಪಿಟಲ್ ಅವು ಕಾಲೆಲ್ಲ ಒಂದು ಕಾಲ ಎತ್ತಿರ ಕಾಲಲ್ಲ ಟೆಸ್ಟ್ ಬಿಪಿ, ಟೆಸ್ಟ್ ಬಿ ಪಿ ಶುಗರ್ ಕೊಲೆಸ್ಟ್ರಾಲ್ ಪಂದಿಡು ಪಡೆ ಇನಿ ಆ ಸೀಕು ಒಡಪ క్లిక్ లు బంద్ అతను హాస్పిటల్ బంద్ అతను డాక్టర్ నకలు నర్స్ నకలు క్వారంటైన్ దుబాయ్ బొంబై పన్నగా గవర్నమెంట్ దేవరే బాధనీరు తొందర పెట్రోల్ రూపాయల బాషికి డబ్బా ಅವೆ ಪನ್ನದೆ ಕಂಜಿ ದಂಬಿ ಸುದ್ದಗ್ ಬರುವ ಮರ ಅಂಗಡೆ ಅಣ್ಣಪ್ಪರ್ ನಮಗೆ ಎಲೆಚ್ಚರ್ಗೆ ಬುರಲ್ ಅಂಗಡಿ ಅಣ್ಣಪ್ಪರ್ ಕಂಡ ಇತ್ತು ಇತ್ತ್ ವರ್ಷ ನಮ್ಮ ಆಗಾಕ ಎಡ್ಡೆ ಬುಲು ಇತ್ತಂದ್ ಇಡೀ ವರ್ಷ ಸಂಪ್ರದಾಯಗ್ ಮಾರ್ಚ್ ಏಪ್ರಿಲ್ ತಿಂಗ್ ಒಲ್ ಆಂಡ ಈ ವರ್ಷ ಕೊರೊನ ಬೇರುಡು ಕೋಚಿಂಗ್ ಲೆಜ್ಜಿ ಕೀಚಿನ್ನ ಲಜ್ಜಿ ರಜೆಟ್ ಪುರ್ಲುಡ್ ಅಂಗಟೆಕುಲು పక్క ఏరి పక్కడ బంతిలే తిద సుద్ద నగ నగమండల బెర్మ బెర్మ మండల భూతలగ్ ధర్మ పూజ దేవరిగ్ రాశి పూజె రంగ పూజె కళంది ఇవల్పూపుద ఆన్లైన్ జోకి கை தர்த்தி நான் வந்து கால் உடனே உதல் குண்டது உதவு கட்டுனாண்டி நடித்து பாத்தேர் அம்பிதே புடியே அம்பாப்பாடு அம்பி பத்தின எடுத்துல அம்பி ಂಬಿ ಆಂಡ ಇಂಚಿತ್ತಿ ಆಂಡಿತ್ತು ಆಂಡ ದೇವ್ರನ ಪೂಜೆಗೆ ಕಂಜಿ ಬಾಯಿ ಪಾಡದಿನ ಕೆರದಿಲ್ಲ ಪೆತ್ತ ಕಂಜಿ ಪಂಡ ಭೂಮಿನ ಸಂಪತ್ತು ಆಯುರ್ವೇದ ಸತ್ವ ಜಿಂಜ ಕಾಮದೇನು ತತ್ತದ ಅಂಬಿ ಭೂಮಿಗೆ ಪೂಜಿಂದ ಆಯುರ್ವೇದ ಸತ್ವ ಜಿಂಜಿಗೆ ಜಿಂಜಿಗೆ ಗೋಮುತ್ರ ಎಲ್ಲ ಮರ್ದು ಪಕ್ಕನ್ ಜಿಜ್ಜಿಗೆ ಇನ್ನಿ ವೈರಸ್ ದಪ್ಪರೆ ನಾಮ ಸಾರ್ ಪೂಜಾ ദമ്പു നമ്മ ഹിരിയട സാനിറ്റൈസർ ഇട്ടി അകലു ജാലക ഇല്ലാഗ് അമ്പി എടുത്തോണ്ടിട്ട് അമ്പിടല അമ്പി ബോഡി തണ്ട ജല സേവന അമ്പി തടയ തോന്നി സൈറ്റ് ഇല്ലടൊക്ക മണ്ടെ മോനെ മുട്ടി മൈല മാി നമ്പിക്ക് വൈറസ് ബരബലി അത് ഇഞ്ച പണ്ട നമ്മ നമ്പ നമുക്ക് അമ്മിത ഗുർത്ത ಆನಿದ ಕಾಲದ ಗಾಜೆ ನಿಜಾತಿ ಕಂಜಿ ಅಂಬಿ ಶುದ್ಧ